ಮಣ್ಣ ಸಿಕ್ಕಂದ.
ಅದ ಎದಿ ಮೇಲೆ ನೀರು ಕುಡಿ.
ಮೂರು ಮಂದಿ ಐತ್ರಿ. ಅಲ್ಲಿ ಗೋವಿಂದಜ್ಜಾರ್ದು ಗದ್ಗೆ ಕಟ್ಟಿ ಮೂರ್ತಿ ಸ್ಥಾಪನೆ.
ಈ ಶರೀಫಜ್ಜರ ತಂದೆ ತಾಯಿ ಏನ್ರಿ?
ಮೂರು ತಂದೆ ತಾಯಿ ಸರಿಪಜ್ಜ.
ಹಾಂ ಹಾಂ.
ಯತ್ನಾಳ ಯಾರು ಸರಿಪಜ್ಜಾರ ಹಾಡ್ಯಾರಲ್ರಿ, ಅದಕ್ಕೆ ಅವ್ರನ್ನೂ ತೊಗೊಂಬಂದು ಈ ಸ್ಥಾಪನೆ ಮಾಡ್ಯಾರ.
ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮಗೆ ಗೊತ್ತಾಗಿರಬೇಕು ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನು ತೋರಿಸ್ತಾ ಇದ್ದೀನಿ ನಿಮಗೆ ಅಂತಂದು ಹೇಳಿಬಿಟ್ಟು. ನಾನು ಇವತ್ತು ಶಿಶುವಿನ ಹಳ ಅಂದರೆ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಶಿಶುನಾಳ, ಆಡು ಭಾಷೆದಲ್ಲಿ ಶಿಶುನಾಳ ಐತಿ ಅದು. ಆದ್ರೆ ನಾವು ಅದು ಆ್ಯಕ್ಚುಲಿ ಹೆಸರು ಹೇಳೋದು ಶಿಶುವಿನ ಹಾಳ. ಅಂದ್ರೆ ಶ್ರೀ ಸಂತ ಶರೀಫಜ್ಜರು ಕನ್ನಡ ಸಾಹಿತ್ಯ ತತ್ವಪದಗಳ ರೂವಾರಿ ಹಾಗೂ ಕರ್ನಾಟಕದ ಕಬೀರ ಅಂತಂದೇಳಿ ಪ್ರಸಿದ್ಧರಾದ ನಾವು ಇವತ್ತು ಸಂತ ಶಿಶುವಿನಾಳಜ್ಜ ಶರೀಫಜ್ಜರು ಅಂತಂದೇಳೆಲ್ಲ ಹೇಳ್ತಾವಲ್ಲ, ಅಲ್ಲಿ ಬಂದಿದ್ದೇವೆ. ಸರಿ, ಅಲ್ಲೆಲ್ಲ ನಿಮಗೆ ಶ ಇವ್ರದ್ದು ಶಿಶುನಾಳ ಶರೀಫಜ್ಜರದ್ದು ಪವಾಡ ಮತ್ತು ಅವರು ಬೆಳೆದು ಬಂದ ರೀತಿ, ಅವರ ಆಧ್ಯಾತ್ಮಿಕತೆ ಅದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾವು ಇಲ್ಲಿ ಇವತ್ತು ಶಿಗ್ಗಾಂವ್ಗೆ ಹೋಗಿದ್ವಿ, ಹಾವೇರಿ ಜಿಲ್ಲೆ. ಆ ಶಿಗ್ಗಾಂವಿಂದ ಇದು ಸುಮಾರು ಒಂದು ಟ್ವೆಂಟಿ ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಇದು. ನಾವು ಮಧ್ಯೆ ಹುಲ್ಗೂರು ರೋಡಿಂದ ಬಂದ್ವಿ. ಹುಬ್ಳಿಯಿಂದ ಹೋಗೋದಾದರೆ ಕುಂದಗೋಳ ರೋಡಿಂದನೂ ಕೂಡ ಹೋಗ್ಬೋದು. ಮತ್ತು ರೋಡೆಲ್ಲ ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಶರೀಫಜ್ಜರ ಭಕ್ತರು ಇಲ್ಲಿ ಶಿಶುವಿನ ಹಾಳಕ್ಕೆ ಭಾಳ ನಡ್ಕೋತಾರ. ಅಮಾಸೆ ಇದ್ದಾಗೆಲ್ಲ ಭಾಳ ರಶ್ ಇರ್ತೈತಿ ಅಂತಂದೆಲ್ಲ ಕೇಳ್ಪಟ್ಟಿದ್ದೆ ನಾನು, ಹೇಳಿದಾರ. ಈಗ ನಾನು ಮಧ್ಯ ದಿನ ಬಂದಿರೋದ್ರಿಂದ ಇಲ್ಲೇನು ಅಷ್ಟೊಂದು ರಶ್ ಇಲ್ಲ. ಹಾಗಾಗಿ ಎಲ್ಲ ವಿಶಾಲವಾದ ಇದು ಇಷ್ಟೊಂದು ವಿಸ್ತಾರಗೊಂಡ ಈ ಮಠನ ನಮಗೆ ನೋಡೋಕ್ಕೆಲ್ಲ ಅನುಕೂಲ ಆಯ್ತು. ಈ ಶ್ರೀ ಗೋವಿಂದ ಭಟ್ಟರು ಮತ್ತು ಇವರು ಶರೀಫಜ್ಜರು ಇವರೆರಡು ಮೂರ್ತಿಗಳಿದಾವಲ್ಲ, ಇದ್ರ ಮಧ್ಯೆ ಇರೋ ಬಸವಣ್ಣ ಇದನ್ನಲ್ಲ, ಇದು ಉದ್ಭವ ಮೂರ್ತಿ ಅಂತಂದು ಹೇಳಿ ಇಲ್ಲಿ ಐತಿ. ಮತ್ತು ಇಲ್ಲಿ ಅವರು ಇಲ್ಲಿ ಪೂಜೆ ಮಾಡ್ತಾರಲ್ಲ ಚಾಚಾ ಅವರು, ಅವ್ರಿಗೆ ನಾನು ಇವ್ರಿಗೆ ಮಾತಾಡ್ಸಿದೆ, ಇವರೆಲ್ಲ ಹೇಳ್ತಾ ಇದ್ರು ಇದು ಶರೀಫಜ್ಜರು ಮತ್ತು ಅವ್ರ ತಂದೆ ತಾಯಿ ಗದ್ದುಗೆ ಅಂತಂದೇಳಿ. ಮತ್ತು ಅವರು ದಿನಕ್ಕೆ ಎರಡು ಪೂಜೆ ಎಲ್ಲ ಇಲ್ಲಿ ಮಾಡ್ತಾರಂತೆ. ಮತ್ತು ಇದು ಇದು ಮಾಡಿದ ಮೇಲೆ ಇಲ್ಲಿ ಮರ ಇದೆಯಲ್ಲ, ಮರದಲ್ಲಿ ಒಂದು ಮಲ್ಲಿಗೆ ಗಿಡ ಐತಿ. ಆ ಮಲ್ಲಿಗೆ ಗಿಡ ಈ ವರ್ಷದ ಹನ್ನೆರಡು ತಿಂಗಳೂ ಮಲ್ಲಿಗೆ ಬಿಡ್ತತಿ. ಮತ್ತು ಅದರಷ್ಟಕ್ಕೆ ಅದೇ ಇಲ್ಲಿ ಉದುರ್ತತಿ ಇದು. ಮತ್ತು ಶರೀಫಜ್ಜರಿಗೆ ಮತ್ತು ತಂದೆ ತಾಯಿಗೆ ಹೂವನ್ನು ಇದು ಮಾಡ ಅದು ಭಕ್ತಿಯಿಂದ ಸಲ್ಲಿಸ್ತತಿ ಅಂತಂದು ಹೇಳಿ ಅವ್ರು ಚಾಚಾ ಹೇಳ್ತಾ ಇದ್ರು. ಮತ್ತು ಆ ಬಳ್ಳಿನ ಕಟ್ ಮಾಡಿ ಬೇರೆ ಕಡೆ ಹಚ್ಚಿದ್ರು ಕೂಡ ಹತ್ತಂಗಿಲ್ಲ, ಯಾವಾಗ್ಲೂ ಅದು ಹನ್ನೆರಡು ತಿಂಗಳ ಕಾಲನೂ ಕೂಡ ಹೂ ಬಿಡ್ತದಂಥದ್ದು.
ಈ ಮಠದ ಸುತ್ತಮುತ್ತ ಎಲ್ಲ ಹೊಲಗಳಿರೋದ್ರಿಂದ ತುಂಬ ವಿಸ್ತಾರವಾಗಿ ಈ ಪ್ಲೇಸ್ ಐತಲ್ಲ, ಈ ಬಹಳ ಚೆನ್ನಾಗೈತಿ, ಬಹಳ ಸಮಾಧಾನ ಅನಿಸ್ತತಿ ಈ ಪ್ಲೇಸಿಗೆ ನಾನು ಹೋದಾಗ. ಇಷ್ಟು ಬಿಸಿಲಿದ್ರೂ ಕೂಡ ತುಂಬ ತಂಪೈತಿ. ಅಂದ್ರೆ ಅಂಥ ನಮ್ಮ ಸಂತರು ಬದುಕಿದ್ದ ಮತ್ತು ಬಾಳಿದಂಥ ಸ್ಥಳ ಅಲ್ಲ, ಅದಕ್ಕಿರಬೇಕೋ ಏನೋ ಗೊತ್ತಿಲ್ಲ. ಭಾಳ ಸಮಾಧಾನದಿಂದ ಅಲ್ಲಿ ಸಂತಸದ ಸಂತಸ ಆಗೋದು. ಸಂತರ ಇದ್ದಿದ್ದ ಪ್ಲೇಸಲ್ಲಿ ಸ್ಥಳದಲ್ಲಿ ನಮಗೆ ಸಂತಸ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇವರು ಬಸವಣ್ಣನ ಬಲಗಡೆ ಇರೋರು ಗೋವಿಂದ ಭಟ್ಟರು, ಎಡಗಡೆ ಇರೋರು ಇವರು ಶಿಶುನಾಳ ಶರೀಫಜ್ಜರು. ಇವರು ನಮಗೆ ಎರಡೂ ಮೂರ್ತಿಗಳು ಸೇಮ್ ಇದಾವಲ್ಲ ಅಂತ ಹೇಳಿದಾಗ ಇಲ್ಲಿ ಪೂಜೆ ಮಾಡ್ತಿರೋ ಚಾಚಾಗಳು ಹೇಳಿದರು, ಇವರು ಶಾಲಾ ಸಿಂಪಲ್ ಮನುಷ್ಯ ಗೋವಿಂದ ಭಟ್ಟರು, ಶ್ರೀ ಗೋವಿಂದ ಭಟ್ಟರು, ಅವರು ಶಾಲ ಹಾಕಿದಾರಲ್ಲ ಅವರು ಗೋವಿಂದ ಭಟ್ಟರು, ಇವರು ಜುಬ್ಬ ಹಾಕಿದಾರಲ್ಲ ಇವರು ಶರೀಫಜ್ಜರು ಅಂತ ಎಲ್ಲ ಹೇಳಿದರು. ಶ್ರೀ ಶರೀಫಜ್ಜರದ ಪೂರ್ಣ ಹೆಸರು ಮೊಹಮ್ಮದ್ ಶರೀಫರು. ಇವರು ಆಧ್ಯಾತ್ಮ ಅತಿಯಾದ ನಂಬಿಕೆ, ಆತ್ಮವಿಶ್ವಾಸ, ಕನ್ನಡಿಗರ ಅಂಬಿಗ ಅಂದ ಅಂತಂದು ಹೇಳಿ ಇವರಿಗೆ ಹೆಸರು ವಾಸಿಯಾಗೈತಿ. ಆಧುನಿಕ ಸಂತರು ಎಂದು ಎಂದು ಕೂಡ ಪ್ರಚಾರ ಆಗ್ಯಾರ. ಇವರು ಜಾತಿ ಧರ್ಮಗಳ ಮೆಟ್ಟಿ ನಿಂತು ಏಕತೆಯನ್ನು ಘೋಷಿಸಿದ್ದ ಘೋಷಿಸಿದ್ದಾರೆ ಇವರು. ಮತ್ತು ಇವರಿಗೆ ತುಂಬ ಭಜನೆಯಲ್ಲಿ ಭಾಳ ಒಲವಿರೋದ್ರಿಂದ ಇವರು ಏನು ಮಾಡ್ತಿದ್ರು ಅಂತಂದ್ರೆ ಗೋವಿಂದ ಭಟ್ಟರನ್ನ ಕರೆದ್ಬಿಟ್ಟು ಶ್ರೀ ಗೋವಿಂದ ಭಟ್ಟರು ಅವರು ಕೂಡ ಒಂದು ಸರಳ ಜೀವಿ, ಅವರ ಶಕ್ತಿಯ ಇವರು ಉಪಾಸಕರು. ಒಂದು ಸಲ ಏನು ಮಾಡ್ತಾರಂದ್ರೆ ಶರೀಫಜ್ಜರು ಗೋವಿಂದ ಭಟ್ರನ್ನ ಗೋವಿಂದ ಭಟ್ರು ಶರೀಫಜ್ಜರನ್ನ ಕೇಳ್ತಾರೆ, ಏನಪ್ಪ ಅಂತಂದ್ರೆ ನಿನ್ನ ಅಪ್ಪ ಅಂತ ನಿನ್ನ ಅಪ್ಪ ಯಾರು ಅಂತಂದು ಹೇಳಿ ಕೇಳಿದಾಗ ಅವರ ತಂದೆ ಇಮಾಮ್ ಸಾಹೇಬರನ್ನು ತೋರಿಸಿ ಅವರು ಹಡದಪ್ಪ ಅಂದು ಈ ಶ್ರೀ ಗೋವಿಂದ ಭಟ್ಟರ ಕಾಲಿಗೆ ಕೈ ಮುಗೀತಾ ಕಾಲನ್ನು ಮುಗೀತಾ ಕಾಲು ಹಿಡ್ಕೊಂಡು ನೀವು ಪಡೆದಪ್ಪ ಅಂತಂದು ಹೇಳಿ ಹೇಳ್ತಾರೆ. ಅವತ್ತು ಇವರು ಗೋವಿಂದ ಭಟ್ಟರು ತುಂಬ ಭಾವುಕರಾಗಿ ಇವರು ಒಂದು ಒಳ್ಳೆ ಧಾರ್ಮಿಕತೆ ಮತ್ತು ಇವರು ಇವರು ಒಂದು ಒಳ್ಳೆ ತತ್ವಪದಗಳ ರೂವಾರಿ ಆಗ್ತಾರ ಅಂತಂದು ಹೇಳಿ ಅವರು ಗೋವಿಂದ ಭಟ್ಟರಿಗೆ ಮೊದಲೇ ತಿಳಿದಿತ್ತೋ ಏನೋ, ಈ ಇಮಾಮ ಸಾಹೇಬರಿಗೆ ಇವತ್ತಿಂದ ಇವರು ನನ್ನ ಹತ್ರ ಇರ್ತಾರ, ನಾನು ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳಿ ಅವ್ರಿಗೆ ಹೇಳಿಬಿಟ್ಟು ಇವ್ರನ್ನ ಶರೀಫಜ್ಜರನ್ನ ಕರ್ಕೊಂಬಂದು ಇವರು ವೀರಶೈವದ ಶರಣರ ಸ್ವಪ್ನದಲ್ಲಿ ದೇವರ ಅನುಗ್ರಹ ಆಗ್ತತೆ ಅಂತಂದು ಹೇಳಿ ಶರೀಫಜ್ಜರು ಹೇಳಬೇಕಾದ್ರೆ ಅವ್ರಿಗೆ ಇದು ಒಂದು ದಿನಾ ಸ್ವಪ್ನದಲ್ಲಿ ಒಂದು ದಿವ್ಯ ದಿವ್ಯ ದೃಷ್ಟಿಯಿಂದ ಅವ್ರಿಗೆ ಇದು ಒಂದು ದಿವ್ಯ ದೃಷ್ಟಿಯಾಗಿ ಒಂದು ಏನೋ ಒಂದು ಸ್ವಪ್ನ ಬೀಳ್ತಾ ಇರ್ತೈತಿ. ಅದನ್ನೆಲ್ಲ ಅವನು ಫಸ್ಟಿಗೆಲ್ಲ ಶರೀಫಜ್ಜರೆಲ್ಲ ಫಸ್ಟಿಗೆ ಹಡದಪ್ಪನದಾಗ ಹೇಳ್ತಾರೆ. ಆವಾಗ ಇವರು ಗೋವಿಂದ ಭಟ್ರ ಕಡೆನ ಹೇಳ್ಕೊಂಡಾಗ ಇವರು ಆಧ್ಯಾತ್ಮಿಕತೆ ಇವನ ಕಡೆ ಶರೀಫಜ್ಜರ ಕಡೆ ಒಲವಿದೆ ಅಂತಂದು ಹೇಳಿ ಇವರು ಗೋವಿಂದ ಭಟ್ಟರು ಬ್ರಾಹ್ಮಣರಾಗಿದ್ದರೂ ಕೂಡ ಈ ಮುಸಲ್ಮಾನಾದ ಶರೀಫಜ್ಜರನ್ನು ತಮ್ಮ ಮನೇಲಿ ಕರ್ಕೊಂಡು ಹೋಗಿ ತುಂಬ ಸರಳ ಜೀವಿಯಾಗಿರೋ ಶ್ರೀ ಗೋವಿಂದ ಭಟ್ಟರು ಅವರನ್ನು ಬ್ರಾಹ್ಮಣ ಮನೆಯಲ್ಲಿ ಈ ಅವ್ರನ್ನ ಇಟ್ಕೊಂಡ್ಬಿಟ್ಟು ಮಡಿ ಮೈಲಿಗೆ ಅಂತಂದು ಹೇಳಿ ಆ ಟೈಮಲ್ಲಿ ಕೂಡ ಅವ್ರು ಏನೂ ಹೇಳ್ದೇ ಭಾಳ ಅವರನ್ನು ಒಂದು ಉಪನಿಷತ್ತುಗಳ.
ಸಾರವನ್ನು ಶರೀಫಜ್ಜರಿಗೆ ತಿಳಿಸ್ಕೊಡ್ತಾ ಹೋಗ್ತಾರ ಶ್ರೀ ಗೋವಿಂದ ಭಟ್ಟರು. ಮತ್ತು ಹಾಗೆ ಇಲ್ಲಿ ನಾವು ಒಳಗಡೆ ಇಲ್ಲಿ ದೇವಸ್ಥಾನದ ಒಳಗಡೆ ಬಂದ ಮೇಲೆ ಮಠದಿಂದ ಹೊರಗ ಹೊರಗಡೆ ಅದು ಬಿಳಿ ಮೂರ್ತಿಗಳಿಂದ ಬಿಳಿ ಅಲ್ಲಿ ಗೋವಿಂದ ಭಟ್ಟರು ಮತ್ತು ಶರೀಫಜ್ಜರಿದ್ದರೆ, ಇಲ್ಲಿ ದೇವಸ್ಥಾನದ ಒಳಗಡೆ ಒಂದು ಗರ್ಭಗುಡಿ ಟೈಪ್ ಮಾಡಿದಾರಲ್ಲ, ಇಲ್ಲಿ ಇದು ಬ್ಲ್ಯಾಕ್ ಮೆಟಲಿಂದ ಇಲ್ಲಿ ಕೂಡ ಗೋವಿಂದ ಭಟ್ಟರು ಮತ್ತು ಸೇಮ್ ಅದು ಮುಂದೆ ಫ್ರಂಟಿಗೆ ಏನಿತ್ತು ನೋಡು ಅದೇ ಥರನೇ ಇಲ್ಲಿ ಶರೀಫಜ್ಜರು ಮತ್ತು ಗೋವಿಂದ ಭಟ್ಟರು ಮಧ್ಯೆ ಅದು ಬಸವಣ್ಣನ ಮೂರ್ತಿ ಎಲ್ಲ ಐತಿ ಇಲ್ಲಿ ಕೂಡ. ಮತ್ತು ಇದು ತುಂಬ ವಿಶಾಲವಾಗಿರೋದ್ರಿಂದ ಮಠ. ಇಲ್ಲಿ ಕೂಡ ಕಲ್ಯಾಣ ಮಂಟಪ ಎಲ್ಲ ಇದ್ದವು, ಮದುವೆ ಎಲ್ಲ ಆಗ್ತಾವಂತ. ಮತ್ತು ಇಲ್ಲಿ ಮದುವೆ ಆಗ್ತಾ ಇತ್ತು ನಾನು ನಾವಿಲ್ಲಿ ಬಂದಾಗ, ಅದನ್ನು ವಿಡಿಯೋ ಆಗಿತ್ತು, ನೀವು ನೋಡಿರ್ಬೋದು. ಮತ್ತು ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಈ ಶರೀಫಜ್ಜ ಮತ್ತು ಗೋವಿಂದ ಭಟ್ಟರು ಮಾಡಿದ ಪವಾಡಗಳನ್ನು ಇದು ಚಿತ್ರಣದ ಮೂಲಕ ಮತ್ತು ವಿವರಿಸ್ಬಿಟ್ಟು ಎಲ್ಲ ಹಾಕೋತಾ ಹೋಗಿದಾರೆ. ತುಂಬ ಚೆನ್ನಾಗಿ ಇದನ್ನು ಇವನ್ನೆಲ್ಲ ಇದು ಬ್ಯಾನರ್ಸ್ ಅಥವಾ ಏನು ಇದು ಚಿತ್ರಪಟಗಳನ್ನು ಎಲ್ಲ ಹಾಕಿದ್ದಾರೆ. ಭಾಳ ಚೆನ್ನಾಗಿ ಇತ್ತು. ಆ ಸ್ಟೋರಿ ಎಲ್ಲ ನೋಡಿಬಿಟ್ಟು ಓದ್ಬಿಟ್ಟು ನನಗೆ ಭಾಳ ಆಶ್ಚರ್ಯ ಆಯಿತು, ಖುಷಿ ಆಯಿತು. ಇಲ್ಲಿ ಒಂದೊಂದು ಚಿತ್ರಪಟದಲ್ಲಿ ಒಂದೊಂದು ಪವಾಡವನ್ನು ಬಣ್ಣಿಸಿಗಂತ ಹೋಗಿದಾರ, ಬಣ್ಣಿಸಿದಾರ. ಅಂತಂದ್ರೆ ಇಲ್ಲಿ ದೇವಿ ಶರೀಫಜ್ಜರಿಗೆ ಬೆಂಕಿ ಕೊಟ್ಟಿದ್ದಂತ, ಮತ್ತು ಇಲ್ಲಿ ಹುಣ್ಣಿಮೆನ ಇದು ಅಮಾಸೆ ಇದ್ದ ದಿನ ಚಂದ್ರನ ಹುಣ್ಣಿಮೆ ಮಾಡಿದ್ರು ಈ ಗೋವಿಂದ ಶ್ರೀ ಗೋವಿಂದ ಭಟ್ರು ಮತ್ತು ಶ್ರೀ ಶರೀಫಜ್ಜರು ಆ ಪಟ. ಮತ್ತು ಹಾಗೆ ಇಲ್ಲಿ ಒಂದು ಕೈಲಾಸಕ್ಕೆ ಕಾಯಿ ಎಸೆದ್ಬಿಟ್ಟು ಆ ಕಾಯಲ್ಲಿ ಕೊಬ್ಬರಿ ಮತ್ತು ನೀರು ಇಲ್ದಂಗೆ ಮಾಡಿದ್ದು. ಸುಮಾರು ಇನ್ನೂ ಪವಾಡಗಳು ಎಲ್ಲ ಇದ್ವು. ಅವನ್ನ ನೋಡಿ ನಮಗೆ ನನಗಂತೂ ಮೈ ಪುಲಕಿತ ಆತು ಅಂತಾರಲ್ಲ, ಆ ಟೈಪ್ ಆಯ್ತು. ನೋಡಿ ಖುಷಿ ಆಯ್ತು ಇದನ್ನೆಲ್ಲ ಕೇಳಿಬಿಟ್ಟು ನೋಡಿಬಿಟ್ಟು. ಸೊ ನೀವು ಯಾವಾಗಾದರೂ ನಿಮಗೆ ಅನುಕೂಲ ಇದ್ದರೆ ಇದು ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ತಾಲೂಕದಲ್ಲಿ ಮತ್ತು ಶಿಶುವಿನಹಾಳ ಅಂತ ಊರು, ಇದರಲ್ಲಿ ಹೋಗಿ ಬಂದು ಒಂದು ಸಲ ನೋಡಿಕೊಂಡು ಶಿಶುನಾಳ ಶರೀಫಜ್ಜರ ಪಾತ್ರರ ಇದು ಭಕ್ತಿಯ ಪಾತ್ರರಾಗಿ ಅಂತಂದು ಹೇಳಿ ನಾನು ಹೇಳ್ತೀನಿ. ಮತ್ತು ಏನಪ್ಪ ಅಂತಂದ್ರೆ ನನಗೆ ಇನ್ನೊಂದು ಖುಷಿಯಾದ ವಿಷಯ ಏನಪ್ಪ ಅಂತಂದ್ರೆ, ನಾನು ಇಲ್ಲಿ ಆ್ಯಕ್ಚುಲಿ ಹಾವೇರಿ ಡಿಸ್ಟಿಕ್ನಳಲ್ಲ, ಮೊದಲು ನನ್ನ ತವ್ರ ಮನೇಲಿ ಹಾವೇರಿ ಡಿಸ್ಟಿಕ್ ಅಲ್ಲ. ಇಲ್ಲಿ ಹಾವೇರಿ ಡಿಸ್ಟಿಕ್ಕು ಕಲೆಯು, ಸಂಸ್ಕೃತಿ, ಭಾಷೆ, ಸಾಹಿತ್ಯಕ್ಕೆ ಆಭಾರ ಆಗೈತಿ ಅಂತಂದು ಹೇಳಿದ್ರೆ ತಪ್ಪಾಗಂಗಿಲ್ಲ. ಯಾಕಂತಂದ್ರೆ ಸರ್ವಜ್ಞ ಹುಟ್ಟಿದ್ದನು ಅಬ್ಲೂರು ಅಬ್ಲೂರು ಊರು, ಹಿರೇಕೆರೆ ತಾಲೂಕು, ಅದು ಹಾವೇರಿ ಡಿಸ್ಟಿಕ್ಕು. ಹಾಗೆ ಕನಕದಾಸರು ಹುಟ್ಟಿದ್ದು ಬಾಡ, ಅದು ಶಿಗ್ಗಾಂವ್ ತಾಲೂಕು, ಹಾವೇರಿ ಡಿಸ್ಟಿಕ್ಕು. ಹಾಗೆ ಇನ್ನು ಈ ಶರೀಫಜ್ಜರು ಕೂಡ ಹಾವೇರಿ ಡಿಸ್ಟಿಕ್ ಆಗಿರೋದ್ರಿಂದ ನಮಗೆ ಎಷ್ಟೊಂದು ಖುಷಿ ಅಂತಂದರೆ, ಇಂಥ ಸಂತರು ಇರೋ ಇಷ್ಟೊಂದು ಎಲ್ಲ ನಮ್ಮ ಹಾವೇರಿ ಡಿಸ್ಟಿಕ್ಕಲ್ಲೇ, ನಾನು ಬೆಳೆದದ್ದು ಊರು, ನಮ್ಮ ತವ್ರ ಮನೆ, ಆ ಡಿಸ್ಟಿಕ್ಕಲ್ಲಿನೇ ಇಷ್ಟೊಂದು ಸಂತರು ಅವರೆಲ್ಲ ಇದ್ದಾರೆ ಅಂತಂದ್ರೆ ನಮ್ಮ ಊರು ನಮ್ಮ ಹೆಮ್ಮೆ ಅಂತಂದೇಳಿ ನನಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಸುಮಾರು ಜನ ಇದ್ದಾರೆ, ಬಟ್ ನನ್ನ ನೆನಪಿಗೆ ಬಂದದ್ದು ಕನಕದಾಸರು, ಸರ್ವಜ್ಞ ಮತ್ತು ಇವು ಈ ಶರೀಫಜ್ಜರು. ಹಾಗಾಗಿ ನಾನು ಇದನ್ನು ಇಲ್ಲಿ ಹೇಳ್ಕೊಂಡೆ. ಮತ್ತು ಹಾಗೆ ಇಲ್ಲಿ ಇಲ್ಲಿ ನಾನು ಸುತ್ತ ಹರಿಬೇಕಾದ್ರೆ, ಈ ದೇವಸ್ಥಾನವನ್ನು ಸುತ್ತರಿಬೇಕಾದ್ರೆ ಇಲ್ಲಿ ಒಂದು ಕಡೆ ಆಂಜನೇಯ ಇದ್ದರೆ ಒಂದು ಕಡೆ ಗಣೇಶನ ಮೂರ್ತಿ ಇದಾವು. ಹಾಗೆ ಆ ಕಡೆ ಈ ಕಡೆ ಏನು ಮಾಡಿದ್ದಾರೆ ಅಂತಂದರೆ ಜಾಲರಿ ಬಡಿದ್ಬಿಟ್ಟು ಇದು ಭಕ್ತರಿಗೆ ನೋಡಲಿಕ್ಕೆ ಅನುಕೂಲ ಆಗಲಿ ಅಂತಂದು ಹೇಳಿ ಅದು ಕೂಡ ವ್ಯವಸ್ಥೆ ಮಾಡಿದ್ದಾರೆ.
ಎಷ್ಟು ಸಲ ಪೂಜೆ ಮಾಡ್ತೀರಿ ದಿನಕ್ಕೆ? ಎರಡು ಸಲ ರೀ. ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ. ಹ್ಞೂ.
ಹೂ ಬೀಳ್ತಾವಂತ ನೋಡ್ರಿ ಎರಡು ಹೊತ್ತಿಲ್ಲಿ.
ಹಾಂ, ಯಾವ್ದ್ರೂ
ಹೂ ಈ ಗಿಡದಾಗ ಮುಗಿ ಮಲ್ಲಿಗೆ ಹೂ ಗಿಡದಾಗ.
ಯಾವಾಗಲೂ ಬೀಳ್ತಾವಂತ?
ಹಾಂ, ಹೂ ಹೂ ಹ್ಞೂ
ಏನ್ ಬೇಕು? ಹಾ, ಎರಡು ಹೊತ್ತು.
ಹನ್ನೆರಡು ತಿಂಗಳೂ ಹನ್ನೆರಡು ತಿಂಗಳು ಬೀಳ್ತಾವ್ರಿ?
ಹಾಂ
ಹೌದ್ರಿ. ಮಲ್ಲಿಗೆ ಹೂ ರೀ?
ಅವ್ರು ಹಚ್ಚಿದ ಗಿಡ ಅಂತ ಮಲ್ಲಿಗೆ ಗಿಡ.
ಶರೀಫಜ್ಜರ್ ಹಚ್ಚಿದ್ದು?
ಹಾಂ, ಬೇವಿಂದು ಮಲ್ಲಿಗೆ.
ಹ್ಮ್ ಬೇರೆ ತಾಕ ಏನಾದ್ರು ಹಚ್ಚಿದ್ರೆ ಅಂದ್ರೆ ಹತ್ತಲ್ಲ ಅಂತದೇನ, ಬೇರೆ ತಾಕ ಒಯ್ದು ಹಚ್ಚಿದ್ರೆ.
ಹಾಂ ಹಾಂ, ಬೇರೆ ಒಯ್ದು ಹಚ್ಚಿದ್ರ.
ಹ್ಞೂ
ಹ್ಮ್
ಹ್ಞೂ.
ಇಲ್ಲಿ ಕಾಣಂಗಲ್ಲ, ಬೀಳ್ತಾವ. ಹ್ಞೂ, ಅದಾವ ನೋಡ್ರಿ.
ಅಲ್ಲಪ್ಪ, ಇಲ್ಲಿ ಅದಾವಲ್ಲ ಒಂದೊಂದು ಅದಾವ the the ಬಿದ್ದಾವಲ್ಲ,
ಅದ ಅಲ್ಲೆಲ್ಲ ಅಲ್ಲೆಲ್ಲ ಬಿದ್ದಾವ.
ಗಿಡದಾಗ ಕಾಣ್ತಾವ.
ಕಾಣ್ತಾವಲ್ಲ.
ಹ್ಮ್ ಹ್ಮ್ ಇಲ್ಲ, ಗಿಡದಾಗ ಕಾಣಿಸಲ್ಲ.
ಹಾಂ, ದಿ ಕಾಣ್ ಬಿತ್ತು ನೋಡಿ ಈಗ ಇಲ್ಲಿ ಒಂದು.
ಕಾಣ್ತಾವ, ಅದಾವ ನೋಡ್ರಿ.
ಹ್ಮ್
ಹ್ಞೂ, ದಿ ಅದ ನೋಡಪ್ಪ ಇಲ್ಲಿ.
ಹಾ, ಅದ ನೋಡಲ್ಲ ಜಾ, ಅಲ್ಲ ಐತ್ ನೋಡಚ್ಚ ಬನ್ನಿ.
ಅಪ್ಪ ಎಲ್ಲ ಅದ ನೋಡ್ದಿ. ದಿ ಎಲ್ಲಿದ ನೋಡಪ್ಪ, ಅಲ್ಲಿ ಅದ ನೋಡ್ದಿ.
ಹ್ಞೂ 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 ಅದ.
ಹ್ಞೂ ಹ್ಞೂ ಹನ್ನೆರಡು ತಿಂಗಳು ಬಿಡ್ತಾವ್ರಿ.
ಹಾಂ, ಮೊಗ್ಗದ. ಹ್ಞೂ ರೀ.
ಹ್ಞೂ. ಜಾತ್ರೆ ಯಾವಾಗ ಇದು?
ಶಿವರಾತ್ರಿ ಅಮಾವಾಸ್ಯೆ ಹೋಗಿ ಒಂಬತ್ತು ದಿನ,
ಹ್ಞೂ ಹ್ಞೂ
ಮೂರನೇ ತಿಂಗಳಾತು ಬಂದೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ತೆಗಿಬೇಕು. ಹ್ಞೂ.
ಹದಿನೆಂಟುನೂರ ಹತ್ತೊಂಬತ್ನಾಗ ಹುಟ್ಟಿದ್ರಂತ.
ಹ್ಞೂ.
ಹದಿನೆಂಟುನೂರ ಹತ್ತೊಂಬತ್ನಾಗ ಹುಟ್ಟಿ.
ನೀವೆಲ್ಲ ಕೇಳಿಸ್ಕೊಂಡ್ರಲ್ಲ ನೋಡಿ, ಅವರು ನನಗಂದ್ರೂ ರೋಮಾಂಚನ ಆಯಿತು. ಮೈಯಲ್ಲೆಲ್ಲ ಇದು ಗುಳ್ಳಿ ಎದ್ವು ಅಂತಾರಲ್ಲ, ಆ ಟೈಪ್ ಆಯಿತು. ಎಷ್ಟು ಖುಷಿ ಆಯ್ತು ಅಂತಂದರೆ, ಅದು ಸರಿಪಚ್ಚಿರ ಹಚ್ಚಿದ ಗಿಡ ಅಂತೆ, ಬಳ್ಳಿ ಅಂತ ನಾನು ತೋರಿಸಿದ್ನಲ್ಲ, ಅದು ಅವರಿದ್ದಾಗೆ ಹಚ್ಚಿದ್ದದು. ಇದು ಸಮಾಧಿ ಮೇಲೆ ಅದು ಬಳ್ಳಿ ಹೂ ಉದುರಿಸುತ್ತೆ ಅಂತಂದ್ರೆ ನಿಜವಾಗ್ಲೂ ಪವಾಡನೇ ಇದು. ಮತ್ತು ಆ ಬಳ್ಳಿ ತಗೊಂಡೋಗಿ ಬೇರೆ ಕಡೆ ಎಲ್ಲಿ ಹಚ್ಚಿ ನೋಡಿದಾರ ಅಂತ ಅದು ಹತ್ತಿಲ್ಲ ಅಂತ. ಮತ್ತು ಈ ಸಾಯಂಕಾಲ ಪೂಜೆ ಟೈಮ್ ಅಲ್ಲ, ಮತ್ತು ನಾನು ಇಲ್ಲಿ ಬಂದಾಗ ಸಾಯಂಕಾಲ ಆಗಿತ್ತು, ಸಾಯಂಕಾಲದ ಪೂಜೆಗೆ ಅಂತ ಇಲ್ಲಿ ಸಮಾಧಿ ಮೇಲೆ ಈ ಗದ್ದುಗೆ ಮೇಲೆ ಹೊಸಿದಂತಹ ಇದು ಬಟ್ಟೆನ ತೆಗೆದ್ಬಿಟ್ಟು ಮತ್ತೆ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಮತ್ತೆ ಮಡಿ ಇರೋದು ಹಾಕ್ತಾರಂತ. ಇವರಿಗೆಲ್ಲ ನಾನು ಮಾತಾಡ್ಸಿದಾಗ ಇವರೆಲ್ಲ ಹೇಳಿದರು, ಎರಡು ಪೂಜೆ ಅಂತಂದು ಹೇಳಿ ಎಲ್ಲ ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಮಾಡ್ತೀವಿ ಅಂತಂದು ಹೇಳಿ. ಇದು ಸರಿಪಜ್ಜರು ಭಾಳ ಸತ್ಯ ಐತಿ. ಇಲ್ಲಿ ಬಂದು ಅಮಾವಾಸ್ಯೆ ದಿನ ನಡ್ಕೊಂಡ್ರೆ ನಮಗೆ ಏನು ಕೇಳ್ಕೊಂಡಿರ್ತೇವೆ ಅದು ನಡಿ ನೆರವೇರ್ತೈತಿ ಅಂತಂದು ಹೇಳಿ ಇಲ್ಲಿ ಅಮಾಸಿಗೆಲ್ಲ ಭಾಳ ದಿನ ಭಾಳ ಜನ ಇಲ್ಲಿ ಭಕ್ತರು ನಡ್ಕೋತಾರ ಇಲ್ಲಿ. ಅಂದ್ರೆ ಅಂಥ ಪವಾಡ ಪುರುಷರು ಅವರು ಶರೀಫಜ್ಜರು ಮತ್ತು ಗೋವಿಂದ ಭಟ್ರು. ನಮ್ಮ ಹಾಂ ಹಾಂ
ಕೃಷ್ಣಾಧೀಶ ಅಂತ ಸರಿಪಜ್ಜಾರ ಹಾಡ್ಯಾರಲ್ರಿ, ಅದಕ್ಕೆ ಅವ್ರನ್ನೂ ತೊಗೊಂಬಂದು ಇಲ್ಲಿ ಸ್ಥಾಪನೆ ಮಾಡಿ.
ಹಾಂ ಹ್ಞೂ ಹ್ಞೂ ಹ್ಞೂ. ಜನಪದ ಜನಪದ ಸಾಹಿತ್ಯದ ರೂಪದಲ್ಲಿ ಅಥವಾ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ, ಆಡುಭಾಷೆ ರೀತಿಯಲ್ಲಿ ಅನ್ಬೋದು, ಅವರು ತಮ್ಮ ಸಾಹಿತ್ಯವನ್ನು ಸೃಷ್ಟಿ ಮಾಡಿ ಹಾಡಿರೋ ಹಾಡುಗಳನ್ನು ನೀವೆಲ್ಲ ಕೇಳಿರ್ಬೋದು. ಅಥವಾ ಕೇಳಿಲ್ಲ ಕೇಳಿದೇನೆ ಅಥವಾ ಕೇಳಿದ್ರೂ ಇದು ಶರೀಫಜ್ಜರು ಬರೆದಿರೋದು ಅಂತಂದೇಳಿ ಬರೆದಿರೋದು ಅಂತ ಗೊತ್ತಿಲ್ಲದೆ ಇರ್ಬೋದು ಕೆಲವೊಬ್ಬರಿಗೆ, ಅಥವಾ ಗೊತ್ತಿರ್ಬೋದು. ಅವು ಯಾವ್ಯಾವಪ್ಪ ಅಂತಂದ್ರೆ ನನಗೆ ಗೊತ್ತಿರೋ ಅಂತಂದ್ರೆ ಗುಡಿಯ ನೋರ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಅಳಬೇಡ ತಂಗಿ ಅಳಬೇಡ, ಕೋಡಗನ ಕೋಳಿ ನುಂಗಿತ್ತ, ಇದಂದ್ರೂ ಎಲ್ಲರಿಗೂ ಗೊತ್ತೇ ಇರುತ್ತೆ.
ಆಲ್ಮೋಸ್ಟ್. ಯಾಕಂದ್ರೆ ಕೋಡಗನ ಕೋಳಿ ನುಂಗಿತ್ತ ಮಕ್ಕಳೆಲ್ಲ ಹೇಳ್ಕೊಂತ ಅಡ್ಡಾಡ್ತಾರ, ಕೋಡಗನ ಕೋಳಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ ಅಂತಂದು ಹೇಳಿ. ಹಾಗೆ ಮತ್ತೆ ಬಿದ್ದಿಯ ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ ಅಂತಂದು ಹೇಳಿ, ಹಾಗೆ ಎಲ್ಲರಂತನ ಎಲ್ಲರಂಥವನಲ್ಲ ನನ್ನ ಗಂಡ ಅಂತಂದು ಹೇಳಿ ಇಷ್ಟು ಸಂಸ್ಕೃತಿನ ನಮ್ಮದು ಕನ್ನಡ ಸಾಹಿತ್ಯನ ತಮ್ಮ ತತ್ವಪದಗಳ ಮೂಲಕ ಇದನ್ನು ಎಲ್ಲ ಎತ್ತಿ ಹಿಡಿದಿದ್ದಾರೆ ಅಂತಂದ್ರೆ ಅದಕ್ಕೆ ಇವರಿಗೆ ಕರ್ನಾಟಕದ ಕಬೀರ ಅಂತಂದು ಹೇಳಿ ಹೇಳ್ತಾರೆ ಅಂತಂದೇಳಿ ಅನ್ಬೋದು. ಈ ವಿಡಿಯೋ ನಿಮಗೆ ಈ ಶರೀಫಜ್ಜರ ಸ್ಟೋರಿ ನನಗೆ ಗೊತ್ತಿರೋಷ್ಟನ್ನು ನಾನು ಹೇಳಕ್ಕೆ ನಿಮಗೆ ಟ್ರೈ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಎಲ್ಲಾದರೂ ಯಾವುದಾದ್ರೂ ವಿಷಯಕ್ಕೆ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ನೀವು ನಿಮಗೆ ಸಾಧ್ಯ ಆದ್ರೆ ಒಂದು ಸಲನಾದರೂ ಶಿಶುನಾಳನ ಶಿಶುನಾಳಕ್ಕೆ ಹೋಗಿ ಬನ್ನಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಾನು ಲಾಸ್ಟಿಗೆ ಇನ್ನೊಂದು ವಿಷಯ ಮರ್ತಿದ್ದೆ ನಾನು ಆ್ಯಕ್ಚುಲಿ. ಇವರು ಕೂಡ ಸಿದ್ಧಾರೂಢರ ಸಮಕಾಲೀನರು, ಮತ್ತು ಹುಬ್ಬಳ್ಳಿ ಸಿದ್ಧಾರೂಢರ ಅಜ್ಜರು ಅದಾರಲ್ಲ ಅವರು ಸಮಕಾಲೀನರು ಅಂತಂದು ಹೇಳಿ. ಮತ್ತು ನಾನು ಮಡಿವಾಳಜ್ಜರ ಗರಗದ ಮಡಿವಾಳಜ್ಜರ ಸ್ಟೋರಿ ಹೇಳಿದ್ದೆ. ಅವರು ಇವ್ರು ಗೋವಿಂದ ಭಟ್ಟರು ಮತ್ತು ಸಿದ್ಧಾರೂಢರು ಜೊತೆಗೆ ಎಲ್ಲರೂ ಇವರೆಲ್ಲ ಬೆಳೆದಿರೋರು ಸಮಕಾಲೀನರು ಅಂತಂದು ಹೇಳೆಲ್ಲ ಹೇಳ್ತಾರೆ. ಈ ನಾನು ಇಷ್ಟೊಂದು ವಿಷಯನ ಸಂಗ್ರಹಿಸಿ ನಿಮಗೆ ಹೇಳಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಷಯದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಶರಣು ಶರಣ.